ಕ್ಲೀನಿಂಗ್ ಪೂರ ಸುರು ಇತ್ತೇನೆ. ಹೆಚ್ಚಿನ ಪೂರ ಕನೆ ಇದನ್ನು ಪೂರ ಕೊನೆಯರೆ ಬೊಂಬಾಯಿ ಕೊನಪಿನ ಪೂರ ರೆಡಿ ಆತಂಡು ಆ ಒಂದುಂಡು ಪೂರ ಇತ್ತೇನೆ. ಕ್ಲೀ ಕ್ಲೀನಿಂಗ್ ಇತ್ತೇನೆ ಸುರು ಪೆದ್ದಿನ ಗುಂಡಮ್ಮನ ಪೋಕೊಂದುಲ್ಲಾಲ್ ಮಾತ ಕೊನೊರ್ಚಿ ಎಂಕಲ್ನ ಪೂರ ತೀದ್ಬೋ ನಿನ್ನ ಮಾತ್ರ ಕೊನೆಯರೆ. ಹಾ ಪೂರ ಒಂಜಿಲಪ್ಪರಲ್ಲಿ ನಿನ್ನ ನನ್ನ ಎಲ್ಲ ಪಿರ ಬನ್ನ ಕನಾರ ತಿಕ್ಕೊಡ ಆತೆ ನಿಕ್ ಪಿರ. ಛೆ ಪಾಪ ಮಾತ್ರ ಪೂರ ಕ್ಲೀನ್ ಆವಡು ಎಲ್ಲ. ನೀ ಎಂಕಿತ ಕಬಟ್ ಬೋಡು ಒಂಜಿ ಒಂಜಿ ಕಬಟ್ ಕುಂಟು ದಿಯಾರ ಉಂಟು ರಾಸಿತ್ತೆ ಹುಲ್ಲು ತಿರ್ತದ ಪೂರ ಕ್ಲಿಯರ್ ಆವಡು. ಹಾ ಒಕ್ಕು ಒಕ್ಕು. ಹ್ಮ್ ಪೂರ ಒಕ್ಕುದು ಪಾಟೊಂದಿಲ್ಲ. ಯಾನ್ ಜೆತ್ತದು ಲಕ್ಕದು ಬನ್ನಾಗ ಮಲ್ಲ ಈತ್ ಪ್ಯಾಕ್ ಆತನ ಐಟ್ ನಿನ್ನಲ್ಲ ಕುಲ್ಲವಲ್ಲಿ ಆತ ಜಾಗೆ ಉಂಡು ನಲ್ಲ.
ಕುಲ್ಲೆ ಇರೆನ್ ಕುಲ್ಲ.
ನಿನ್ನನ್ ಕುಲ್ಲವಲ್ಲಿ ಆತ ಜಾಗೆ ಉಂಡು ನಲ್ಲ.
ದೋ ಎರ್ನಂಡ.
ಬಗ ಯಾರನಪ್ಪಂದು?
ಓ ರೆಡ್ ರೆಡ್ ಮುಚ್ಚದಿಯೋ ಬೊಕ್ಕ ಐಟ್.
ಒಂದು ಏನಪ್ಪ ಇದು ಯೂನಿಫಾರ್ಮ್ ದಯ ಕೊನಪಿನ್?
ಬೊಕ್ಕ ಕೊನಂದೆ.
ದಯಗ್ ಮೂಲು ಏರೆಗಲ್ಲ ಕೊರ್ರೆ ಮೂಲು ಏರೆಗಲ್ಲ ಕೊರ್ರೆ ಅಬ್ಜ ಪಾಪದಕ್ಲಿ.
ಬಾಡ್ನಕುಲು ಎನ್ಮಸ್ತರ ಕೊರ್ದೆ ತುರ್ಮಿ ಅವು ಹೊಸ ದೆತ್ತೊನ.
ಎನ್ಮ ಸಾವಿರ ಕೊಡ್ತೀನಿ ಸೆಕೆಂಡ್ ಹ್ಯಾಂಡ್ ಏರ್ಲ ಪಾಡು ಜರ ದಯಗ್ ಪಾಡ್ರೆ.
ಅವು ಅಕ್ಕುಲ್ಡನಿ ದೆತ್ತೊನ.
ಏ.
ಬೊಕ್ಕ ಹತ್ತ.
ಏ.
ಫೋನ್ ಎಲ್ಲ ಬೇಕಾಗ್ತಂತ.
ಎಂಕುಲು ಪಾಡು ಅಂತ.
ಅಬಂಡೆ ಪೋಪಾರ.
ಬೊಮ್ ಬೊಂಬೈಗೆ ಹೋಪಿನಿ ಬೊಂಬೈಗೆ ಹೋಪಿನಿ ಅಂಚ ಕಾರ್ ಬತ್ತನಲ್ಲಿ. ಬುಲಿ ಬಚ್ಚಿ ಬುಲಿ ಬಚ್ಚಿ ಬುಲಿ ಬಚ್ಚಿ. ಆಡ ಅಕಲ್ಲ ಕಾರ್ ಬತ್ತಾರೆ ಅಕಲ್ಲ ರಡ್ಡು ಜಾತ ಕಾರ್ ಬತ್ತಾರೆ
ಸ್ಟೇಷನ್.
ಹಾ ಪ್ಯಾಕಿಂಗ್ ಮಾತಾಡ ನಿಕಲ್ನ ಆಂಡಿ ಇಂದಾಲ್ ಚಿಂಕು ನಿಕ್ಲಿ ಪೋನ ರಸ್ಕು ಕೊರ್ನು. ಹಾ ಅಲ್ಪ ಪೋನ ಪತ್ತೊಂಬರ ವಂಡಲ್ ಅಕ್ಲೆ ಕೊರ್ಲೇನು ಸಾಧಾರಣ ಪ್ಯಾಕಿಂಗ್ ಪೂರ ಓಲುಂಡಿ ನಿಕಲ ಬ್ಯಾಗ್ ಪೂರ
ಉಂಡು.
ಉಂಡು ಏನ ಇಲ್ಲ ಬಾರ್ಜ ಬೊಕ ಪಿದಡ್ಲಿ ನೆಟ್ಟೆ ಅರ್ಪೆ
ಅದ.
ಗಂಟೆದುಲೆ ಏತಾಂಡಿ ಎನ್ಮ ಇರುವ ಮಕ್ಳಿಗೆ ಪತ್ತು ಐವಾಗ ಟ್ರೈನ್.
ನನ್ನ ಪಿದಾಡ್ ಒರ್ಮ ಗಂಟೆ.
ಮಕ್ಳೈತೆ ಪತ್ತು ಐವಾಗ ಟ್ರೈನ್ ತೂಕ ಏತ್ ಬರ್ತು ಪಿದಾಡ್ವೀರ್.
ಒರ್ಂಬರೆ.
ನಾಚಿಕೆಟ್ಟಿ ನಾಚಿಕೆಟ್ಟಿದ್ದು ಮುಗುಲ್ ಏಪ ಟಿಕೆಟ್ ಬುಕ್ ಅನ್ಪಿ ರಾಣಿ ಕ್ಯಾನ್ಸಲ್ ಆಪಿನ್ ಪೂರ ಮೊಲ್ಲೆರ್ದ ಆಪಿನ್.
ಪಂಡ ಯಾನೆ ಕ್ಯಾನ್ಸಲ್
ಹ್ಮ್ ಮೊಲೆ ಬನ್ಪಿನ್ ಯಾನಾಯ್ತು ಪೋಪು ಜೀನ್ ನಿಗಲೆ ಪೋತಲ್ಲ ತಿನ್ನಿ ಉಂತುದನ್ಲ ಪೋರ್ದಾನೆ ನೇಲೊಂದನ್ಲ ಪೋತೊಂಡು ನಿಗುಲ್ ಟ್ರೈನ್.
ಮಿಂಕು ನೇಲೊಂದು ಟೈಮ್ ಉಂಡು ನಲ್ಲ ಟೆನ್ ಫಿಫ್ಟಿ
ಹ್ಮ್ ಪೋಲೆ ನಾಚಿಕೆಟ್ಟಿದ್ದು. ಇನ್ನು ಮೂಜಿನ ಸಲ ಕ್ಯಾನ್ಸಲ್ ಆಯ್ಡಿ ನನ್ನ ತೂಕ ಎಲ್ಲ ತೆಲ್ಲಂಜಿಲ ಮನ್ಪೆರ್ಗೆ ತೂಕ ಒಂಜಿ
ಸತ್ಯ ಓಲು
ಮೂಜಿ ಸಲ. ಫಸ್ಟ್ ವಾರ ರಡ್ಡು ತಾರೀಕಿಗೆ ತನ್ನ ಮಂತಿತ್ತೀನಿ.
ಹಾ ಒಂಜಿ ಮಂತದ
ಐದು ಪಕ್ಕ ಸೋಮವಾರ ಕೊಂಚ ಆಂಡ್. ಹಾ ಪೋಪುನ ಪ್ಲಾನ್ ಇತ್ತು ನಾ ಸೋಮವಾರ ಕ್ಯಾನ್ಸಲ್ ಆಂಡ್.
ಮಂತದ ಚಂದ ಟಿಕೆಟ್
ಸೊ ಸೋಮವಾರಲ ಕ್ಯಾನ್ಸಲ್ ಆಂಡ್, ಪಿರ ಮಂಗಳವಾರ ಇಜ್ಜಾಂಡ್. ಆ ಇನಿ ಮಂಗಳ ಆಂಡ್.
ರಡ್ಡೆಗೆ ರಡ್ಡ್ ಪನ್ನಿ ಬೊಕ್ಕ ಪಿರದಲ್ಲ ಮುಚ್ಚಿ ರಡ್ಡೆ ರಡ್ಡೆ.
ಮೂಜಿ ಕ್ಯಾನ್ಸಲ್ ಇನಿ. ರಡ್ಡಿಗೆ ಈ ನಾನುಂಡತ್ತ ಬಸ್ ಟೇಬಲ್ ನಿಕುಲ್ ರಡ್ಡರ ಸಾರ ಗೊರ್ಲೆ ತಾಲಾಪುಜಿ ಅಲ್ಲ ವಿಕೆಟಿಯಾ ಪಟ್ಟಿದಾರ್ ಪೈನಿ ಶಾ ಪಟ್ಟಿದಾರ್ ಪೈ ಬಾಂಬೆಗೆ ಹೋಪ್ ನಮಸರ ಗುಡ್ಡೆ ಬೋದು ಕುಕ್ಕೂರ ಪೆಜ್ಜಿದ ಕಂತಲ್. ಸತತ ನೈನ್ಟೀನ್ ಫೋರ್ಟಿ ಸೆವೆನ್ ಹಿಡ್ದಿಂಚಿ ಮೋಲ್ ಟಿಕೆಟ್ ಬುಕ್ ಮಂತೊಂದುಲ್ಲ. ಟಿಕೆಟ್ ಬುಕ್ ಏರ್ನೇಜ್ ಕ್ಯಾನ್ಸಲ್ ಆಪನಿ ಅಂಚಾದ್ ಲಾಸ್ಟ್ಗೆ ಇನ್ನಿ ಕಾಂಡ್.
ಅಲ್ಲ ಪಕ್ಕನೆ ಅವು ಈ ರಿಗ್ಜಂದಿನೇ ಟೈಮ್ ಇನ್ನ ಬ್ಯಾಡ್ ಟಂಗ್ ಡೌನ್
ಹಾ ಪ್ಯಾಡ್ ಡಗ್ಗಡತ್ ಇನಿ ಟ್ರೈನ್ ಬೇಗ ಹೋಗಲಿ.
ಪಿದಡ್ಲೆ ಪತ್ತೊಂಜಿ ಗಂಟೆಗೆ ಪೋಡು ಟ್ವೆಲ್ ಟೆನ್ಲ ಉಂಡು ಗಾಡಿ.
ಓ ಪತ್ತೊಂಜಿ ಗಂಟೆ ನಂದುಲ ಬೀಲ ಮಲ್ಲ ಬೀಲ ಪೋಪಿನಿ ದಾಲ ತಿಂಡ್ರೆಜ್ಜಿ.
ಅವೆಲ್ಲ ಕೊಂಡ್ರೆ ಬ್ಯಾಗ್ ಬರ್ಪು ಜನ ಮಿನ್ಕುಯಿ ಬರ್ಪಾತ ಇಲ್ಲ
ಹ್ಮ್ ಕೊನಪಾಡು. ಪೋಪನಮೇ ಪೋಪನೆ ಇಡಲ್ಲ. ಹಾ ಓಡಿ ಬರ್ಪಿನಿ ಆಗ ಮುಲ್ಪ ಸೆಟ್ ಆತನ ಆಗ.
ನೋ I ಬರ್
ಹಾ ಯಾ ಪೋ ಹಡಪ್.
ಆಗ ಮ್ಯಾಗಿನೊಟ್ಟಿಗೆ ಗೊಬ್ಬರ ಹಾಕೊಂಡು ಅತ ಮಿನ್ಕು ಹಾ ಮ್ಯಾಗಿ ಬರಿತ ಅಂಕಲ್ನ
ಏರ್ ಮ್ಯಾಗಿ ಅಕ್ಲ ಅಪ್ಪಣ ಕೊನು
ಕೊಡ್ಪ ಅದು ತೊಟ್ಟೆ ಐಕ್ಯದಿತ್ತು
ತೊಟ್ಟೆಡಬಾರ್ದು. ಹ್ಮ್ ಅವೇ ತೊಟ್ಟೆಡಬಾರ್ದು ಕೊನು.
ಅದ ಒಂದು ಆವತ್ತ ತೊಟ್ಟೆ ಬೇತೆ ಬೋಡ ಮಿನ್ಕೋ
ತಾರ ಇಬ್ಬರು ರೆಡಿ ಒಂದುಂಡು ಪೆಲಕಾಯಿ. ಹ್ಮ್ ತಾಲಾಯಿ ಪೆಲಕಾಯಿ
ಒಂದು
ಪೂಜಲ್ ಪೂರ ಕೊನೊಂದಿಲ್ಲ.
ಅವು ಪತ್ತೊಂಡ್ರಜ್ಜಿ ಆ ಮಿನ್ಕು ಅಗ್ಗಿನ ಚಪ್ಪಲ್ ನೇರ್ಕೊಂಡು
ಈ ಚಪ್ಪಲ್ ಇಲ್ಲ ಕೊನೆ ರೆಡಿ ಆತಲ್ಲ. ಬಗದ ಗೋಣಿಡು ವಾಡ್ರೆ ಬೋತೀನಿ.
ಅವತ್ತು ಉಂಡು ಕೂಡ ಕೊಂಡಿ
ಹಾ ಅಲ್ಲೇ ಮುಲ್ಪ ಪೂರ ಚಪ್ಪಲ್ ಪೂರ ಉಂಡು ರಾಸಿ ಊರ್ದಿನ ಐನು ಪುರಿತ ಕೊನೆಯಾರ ಮೂಲೆಗೆ ಬೊಂಬೈದಲ್ಲಿ.
ಒಂಜಿ ಅವ್ಲ್ ರೆಡ್ ಓ ಶೂ ಶೂ ಬರ್ಚಾಂಡ್
ಹಾ ಮಿಂಕು ಓಯ್ ದಾನೆ ದಾನೆಗೆ ಮಿಂಕು ಎಡ್ಡೆ ಆಪುಣೆ ಕೈ ಪತ್ತೊನಿ ಕೂಡ್ಲೆ ಜಪ್ಪೆರೆ ಎಡ್ಡೆ ಆಪುಣ ಅದ ನಿಕ್ ಸೇಲನೆ ನಿನ್ನ.
ದೂರ ಅಪ್ಪಣಿ.
ಆಯ್ತು ಬುಡಿಗೆ ದಾನೆ.
ಏ ಕುಡ್ಪಚ್ಚಿ ಅವ ಮೊಬೈಲ್ ತುಲಾಗೆ ಮೊಬೈಲ್ ತುಲ ಹೌದಲ್ಲ.
ಪೂರ ಪ್ಯಾಕ್ ಮಂತು ಕೊನೊಂದು ಊರಲ್ಲ ಅಲ್ಲಿ. ಆ ನನಜ್ಜಿ ಬೊಂಬೈಗೆ ಬೋನ ಬಕ್ಕ ಎಲ್ಲ ನಿಬಿರ ಬರ್ಪಲ್ಲಿ ಬಕ್ಕ ಅವಲೇ ಕುಲ್ಲುನೈ ಇತ್ತ ಎಕ್ಸಾಮ್ ಬರೆಯರಂದು ಬೋಪಿನಿ ನನ್ನ ನೆಕ್ಸ್ಟ್ ಪಾಸ್ ಆಪುನಿ ಸೀದಾ ಗುಜರಾತ್ ಬೋಪಿನಿಗೆ ಪೆದ್ದುಗುಂಡಿ. ಪ್ಯಾಕ್ ಮನ್ಪು ಪ್ಯಾಕ್ ಮನ್ಪು ಪೂರ ಒಂಜಿಲ ವರಿಯರಲ್ಲಿ ನಿನ್ನ ಮೂಲು ಪೂರ ನೋಡು. ಒಂಜಿ ಗೋಣಿ ಪ್ಯಾಕ್ ಆಂಡ್. ಓ ಪಡ್ತೊಪ್ಪಿ ಒಂಜಿ ಗೋಣಿ ಪ್ಯಾಕ್ ಆನ್. ಪೂರ ಬೊಂಬೈ ಪೂರ ಪ್ಯಾಕಿಂಗ್ ಉಂಡು. ಓ ನಿನ್ನ ಪೌಡರ್ ಗೀಟ್ರ್ ಓಲ ವರಿಯರಲ್ಲಿ ಪೂರ ಹೋದವ.
ಒಂದು ಪೂರ ರೆಡಿ.
ಅವು ಯಾನ್ ಯೂಸೇ ಮನ್ಪುಚ್ಚಿ.
ಯಾನ್ ಪಾಡ್ನಾಗ ಪಾಡ್ರೆ.
ಆ ಪೌಡರ್ ಪೂರ ಪತ್ತಂಬು ನಿಕ್. ಆ ಬ್ಯಾಗ್ ಬತ್ತೋನ್ ಬ್ಯಾಗ್ ಬತ್ ಬ್ಯಾಗ್ ಬತ್ ಬ್ಯಾಗ್ ಬತ್. ನನ್ನ ದಾಲ ಒರಿದೆ ನನಗೆಲ್ಲ ದಾಲ ಒರಿಯರಲ್ಲಿ ಮೂಲು ಪೂರ ಕೊನೋಡಲ್ಲ. ಲ್ಯಾಪ್ಟಾಪ್ ಪೂರ ಪತ್ತೊಂದಾತ ಓಲ ಒರಿಯರಲ್ಲಿ. ಬೊಂಬೈ ಬಾಬು ಪಿದಡಿಯಲ್ ಬೊಂಬೈದಲ್ ಪೂರ ನಾಯಿಲೆ ಪೂರ ರಸ್ಕ್ ಪೂರ ಪುಲಿ ಬಚ್ಚಿ ಪುಲಿ ಬಚ್ಚಿ ಪುಲಿ ಬಚ್ಚಿ. ತೂಲ ಕಾಪುಂದುಲ ಇಂದೇ ಅಲ್ಲ ರಸ್ಕನ್ ಉಲೈದಿಯರೆಜ್ಜ.
ಚಾವೆ. ಐಟೆಜ್ಜಿ ಪೂರ ಪಾಡಡು.
ಪೌಡರ್ ಆಯ್ತು, ಒಂಜಿ ಪ್ಲೇಟ್ ಕೊರ್ಲೆ.
ಇಂದು ಪೂರ ಇತ್ತೆ ಎಂಚ ಪತಂವರ ಪೇಡ್ತು ಜತ್ತದಿ ಟ್ರೈ ರೈಲ್ವೆ ಸ್ಟೇಷನ್ ಎಂಚ ಕೊನಪರ್ ತೂಡು. ಅಂಡ್ ಪ್ಯಾಕ್ ಪೂರ ಅದು ಗಾಡಿ ಕುಲ್ದುಂಡು ಬೊಂಬೈ ದಕುಲ್. ಇನ್ನು ಬೊಂಬೈ ಬಾರೆ ರಡ್ಡು ಜನ ರಡ್ಡು ಜನ ಇನ್ನು ಬೊಂಬೈ ಬಾರೆ. Kankanady railway station junction platform ticket ತೆಪ್ಪೆರೆ ಒಂದು ಒಂದಲ್ಲ ಮುಲ್ಲೇರ್ ಈತ್ ಬ್ಯಾಗ್ ಉಂಟು. ಲೈನ್ ಉಂಟು ಉಂಟು ಲಾಸ್ಟಿಗೆ ಪ್ಲಾಟ್ಫಾರ್ಮ್ ಟಿಕೆಟ್ ತಿಕ್ಕಂಡು ಎರಡು ಜನ ಅಪ್ಪ ಬೋದು. ಪೂರ ಪ್ಯಾಕ್ ಮತ್ತೊಂದು ಫೋನ್ ಉಂಡು. ಪ್ಲಾಟ್ಫಾರ್ಮ್ ನಂಬರ್ ಒಂಜೆಕ್ ಬರ್ಪುಣಿಗೆ.
ಕೂಲಿ ಕೂಲಿ. ಕೂಲಿ. ಹಾ ಹಾ.
यात्रीगण कृपया ध्यान दें। गाड़ी संख्या एक दो चार तीन दो निजामुद्दीन से ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ, ರೈಲು ಗಾಡಿ ಸಂಖ್ಯೆ ಒಂದು ಎರಡು ನಾಲ್ಕು ಮೂರು ಎರಡು ನಿಜಾಮುದ್ದೀನ್ ಸೆ ತಿರುವನಂತಪುರಂ ಸೆಂಟ್ರಲ್ जाने वाली निजामुद्दीन तिरुवनंतपुरम सेंट्रल राजधानी एक्सप्रेस प्लेटफॉर्म ಎರಡು ರಲ್ಲಿ ಬಂದು ಸೇರಲಿದೆ.
ರೈಲ್ವೆ ಸ್ಟೇಷನ್ ಉಲೈ ಬತ್ತ. ಅಲ್ಲ ಅವಲು ಪದ್ರಡ ಐನಕ್ಕಿಗೆ ಆ
ಯಾತ್ರಿ ಗಮನಿಸಿ, ರೈಲು
ಛೀ.
ಬೊಂಬೈಗೆ ಪೋಪಿನಕುಲು ಬೊಂಬೈಗೆ ಪೋಪಿನಕುಲು ತುಂಬುನಿ ನಮ್ಮ.
ಗಾಡಿ ಸಂಖ್ಯೆ ಒಂದು ಎರಡು ನಾಲ್ಕು ಮೂರು ಎರಡು ನಿಜಾಮುದ್ದೀನ್ ಸೆ ತಿರುವನಂತಪುರಂ ಸೆಂಟ್ರಲ್ जाने वाली निजामुद्दीन तिरुवनंतपुरम सेंट्रल राजधानी एक्सप्रेस प्लेटफॉर्म ಎರಡು ರಲ್ಲಿ ಬಂದು ಸೇರಲಿದೆ.
ತುಂಬುಡೈತೆ ರೈಲ್ ಬಂಡೆಟ್ ಪತ್ತೊಡ್ವೇರು ಬೊಕ ರೈಲ್ ದೀಪೇರ್ ಬೊಕ ಅಕ್ಲೆ ಪತ್ತೊಡು ಚ. ಏ.
यात्रीगण कृपया ध्यान दें, गाड़ी संख्या एक दो चार तीन दो निजामुद्दीन से तिरुवनंतपुरम ಎರಡು ಎರಡು ಒಂದು ಒಂದು ನಾಲ್ಕು ತಿರುವನಂತಪುರಂ ನಾರ್ತ್ ನಿಂದ ಲೋಕಮಾನ್ಯ ತಿಲಕ್ ಟರ್ಮಿನಲ್ ವರೆಗೂ ಹೊರಡುವ ತಿರುವನಂತಪುರಂ ನಾರ್ತ್ ಲೋಕಮಾನ್ಯ ತಿಲಕ್ ಟರ್ಮಿನಲ್ ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ ಒಂದು ರಲ್ಲಿ ಬಂದು ಸೇರಲಿದೆ.
ಎಷ್ಟು ವೆಯ್ಟ್? ಹ್ಮ್. ತೋಜರ ಅಂಚಿ ಬರೋದಿಲ್ಲ.
ನಾಲ್ಕು
ಬೊಂಬೈದಾಕ್ಲಿ ಬಿಟ್ರೆ ಎರಡು ಜನ ಬರಂದಿಲ್ಲ ಗೋವಾಗ.
ನಿಜಾಮುದ್ದೀನ್ ಸೆ ತಿರುವನಂತಪುರಂ ಸೆಂಟ್ರಲ್ जाने वाली निजामुद्दीन तिರುವನಂತಪುರಂ ಸೆಂಟ್ರಲ್ ರಾಜಧಾನಿ ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ ಎರಡರಲ್ಲಿ ಬಂದು ಸೇರಲಿದೆ. ಯಾತ್ರಿಗಣ ಕೃಪಯಾ ಧ್ಯಾನ್ दें, ಗಾಡಿ ಸಂಖ್ಯಾ
ಬಿಟ್ರೆ ಹತ್ತೀನಿ ಬೊಂಬೈದಲ್ಲಿ ಪೋನಾಗ ಬುಲಿಪೇರೆ.
ನಿಜಾಮುದ್ದೀನ್ ಸೆ ತಿರುವನಂತಪುರಂ ಸೆಂಟ್ರಲ್
ಏತ್ ಸಲ ಟಿಕೆಟ್ ಬುಕ್ ಆತಂಡು, ಏತ್ ಸಲ ಕ್ಯಾನ್ಸಲ್ ಆತಂಡು. ಮುಪ್ಪ ಮುಪ್ಪತ್ತೊಂದು ತಾರೀಕು ಪಿದರ್ದಿರ್ ನಾ ಒಂಜಿ ಕೆಜಿ ಬಂಗುಡೆ ಪೂರ ಮತ್ತೊಂದು.
ಕೋಡ ಮಾಮನ
ಆ ಒಂಜಿ ಕೆಜಿ ಬಂಗುಡೆ ಕೋಡೆ ಕಚಿಪಾಡು.
ಕೋಡ ಮಾಮ ಹೋದ ಇಲ್ಲ ಜೈದೇರಂಗ
ಎರಡು ರಲ್ಲಿ ಬಂದು ಸೇರಲಿದೆ. ಯಾತ್ರಿಗಣ ಕೃಪಯಾ ಧ್ಯಾನ್ दें, ಗಾಡಿ ಸಂಖ್ಯೆ
ಇನ್ನು ಪಿರ ಒಂಜರೆ ಕೆಜಿ ಬಂಗುಡೆ ತಂದೇರ್.
ನಿಜಾಮುದ್ದೀನ್ ಸೆ
ಟ್ರೈನ್ ಬರೋದುಂಡು.
ಯಾತ್ರಿಗಣ ಕೃಪಯಾ ಧ್ಯಾನ್ दें, ಗಾಡಿ ಸಂಖ್ಯೆ
ಟ್ರೈನ್ ಬತ್ತಂಡು, ಟ್ರೈನ್ ಬತ್ತಂಡು, ಟ್ರೈನ್ ಬತ್ತನಲ್ಲ. ಹೆಡ್ಲೈಟ್ ಪೂರ ಬಾರ್ದು ಬರ್ಪಿನ್.
ಗಾಡಿ
ಅವು ಸಿಂಚು ಮುಲುಲ್ಲ ಈಗ ಹೆಡ್ಲೈಟ್ ಪೂರ ಬಾಡೊಂದಿಲ್ಲ. ಏದು ಏಳು ನಿಮಿಷ ದಾಯ ಗಾಡಿಗೆ. ಹಾ, ಒಂದೊಂದು ಗೋಣಿ ಬತ್ತಲ್ಲ, ಗೋಣಿ ಬತ್ತನಲ್ಲಿ. ಬೊಂಬೈದ ರೈಲ್ ಬತ್ತನು. ಐಟ್ ದಾದೊಂಡ ದೇರೆ ಗೊತ್ತು ಆ ನಮ್ ನಂಡೈಟ್. ಎಸ್ ಒನ್ ಇಂದುವೆ ಪೈ. ಆ ಪಾಡ್ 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 ಮಿತ್ ಬೈ ಮಿತ್ ಬೈ. ಬೊಂಬೈ ದಕ್ಕಲು ಪೋಲೆ, ಬೊಂಬೈ ದಕ್ಕಲು ಪೋಲೆ. ಎಂತೆಂತ ತಲ್ಲೆ ಇಂದೆಂತ ನುಂದೇನ್ ಸರಿ, ಬಾಯ್ ಬಾಯ್. ಫುಲ್ ರೆಡಿ ಮಂತೊಂದುಲ್ಲೇರು. ಅವು ತಿರ್ತಗಿ ಮಿತ್ತಗತ್ತು. ಮುಕುಲ್ಪುರ ಮರ್ಯಾದೆ ಎಪ್ಪೇರಾಕಲ್ಲ.
ಈದು ಪೋಳೆ ಬ್ಯಾಗ್ ಲಗೇಜ್.
ಅವು ದೀಪೇರಾ? ಸರಿ, ಎಂಗಲ್ ಪಿದಾಡ್ವಾ.
Bye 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 bye.
ಆಲ್ ಪಿರ ಬರ್ಪಲ್ಲಿ ಪೆದ್ದಿ.
ಬಕೋಡೆ ಬಲಿ ಪುನಿ.
ಅತ್ತು ಪಿರ ಬರ್ಪು ಪೋಪಿಂದೆ.
ಅಂಚತ್ ಡೋಮನ್ ಡ್ರಾಪ್ ಮಾಡ್ತಾರೆ.
ಆರು ಪಿರ ನಿನ್ನನ್ ಡ್ರಾಪ್ ಅನ್ಪೇರೆ, ಪಿರ ಆರೇ ಬರಾಡಿ. ಏ.
Bye bye.
By. ಬಾಕಿ ಎಂಗಲ್ ಪಿದಾಡ್ವಾ. ಸಿಂಚು ಪುಲಿ ಪಚ್ಚಿ, ಸಿಂಚು ಪುಲಿ ಪಚ್ಚಿ, ಸಿಂಚು ಪುಲಿ ಪಚ್ಚಿ, ಪುಲಿ ಪಚ್ಚಿ. ಅಲ್ಲೇ ಪುಲಿ ಪುಡಿ. ಅಲ್ಲೇ ಸಿಂಚು ಪುಲಿ ಪುನಿ. ಸರಿ, ಎಂಕಲ್ ಬರ್ಪ. ಹಾ, ಮಗ್ಲೇದಿಲ್ಲ ಪಾಪ ಬಿದೆ ಇಟ್ಟು.
ಕೆಲವೊಂದು ಬುಲ್ತಂದಿಲ್ಲ.
ಬೊಂಬೆ ದಕ್ಕಲ್ ಪಿದಡಿಯರಿ. ಮಗ್ಲಿ ಕಡುಪುಡ್ ನಾಂಡಿ ಪೆದ್ದಿ ಜಾಗ್ರತೆ ತೋನು ಆಮೆ ಕೀಮೆಗ್ ಪೂರ.
ಲಗೇಜ್.
ಐಟೆ ಎಲೆಕ್ಟ್ರಿಕ್ ಗಾಡಿ ಪ್ಯಾಸೆಂಜರ್ ತೋಪುನಿ ಪತ್ತು ರೂಪಾಯಿಗೆ. ಛೇ. ಪೋಲೆ ನಿಗುಲು ವನಸನ್ ಪ್ಲೇ ಗಂಟೆ ಆಯ್ತಾ?
ಡೈರೆಕ್ಟ್.
ಬಂಗುಡೆದ ಕಜಿಪುಂಡು ರಡ್ಡುನ್ಲೆ.
ಪಲಾವ್.
ಸಮೋಸ, ವಡೆ, ಉಪ್ಪಿಟ್ಟು, ಸಮೋಸ.
ಚಿಕನ್ ಬಿರಿಯಾನಿ ಕೊಡ.
ಬಿರಿಯಾನಿ, ಸಮೋಸ.
ಮೋವಂದಿಲ್ಲ ಕುಂತಾರ ಯಾಡು ವರ್ನಾಕೀರ್. ಆ ಗೋವಾ ಅಂಚಿಗತೆ ಅಂಚಿ ಬೋಪಿನದಿತ್ತೆ ಅಂಚಿಗತ ಬೇರೆ ಇಂಚಿಗ ಈ ಮೇಟ್ ಒಂತೆ ಬೋಗಿ ದೋಜುನು, ಆ ಮೇಟ್ ಮಸ್ತ್ ದೋಜುನು. ಇತ್ತೆ ಡೌಟ್ ಅಂಚಿ ಬೋಪು ನಾನು ಅದು ಬತ್ತಿನ ನಮ್ಮ ಇಂಚಿಡ್ದತ್ತ ಪೆದ್ದಿ ಕಾರಡ್ ಇಂಚಿಡ್ದು ಬತ್ತಿನದ
ಕಾರದ ಬತ್ತಿ ನಂಚಿದ್ದ.
ಕಾರ್ ಹಿಡ್ದು ನಮ್ಮ ಈ ಮೇಡ್ದು ಬತ್ತೀನಿ ಅಂಚಾದು ಪುನಃ ನಂಗೆ ಬಾರ ಅಂಚಿಗೆ
ಮಿಂಕುನ್ ಸರಿ ತೂಲೆ.
ಮಿಂಕುನು ಸರಿ ತೂಡ
ನನ್ನ ವಿಡಿಯೋ ಏರ್ನೊಟ್ಟಿಗೆ ಮನ್ಪರಿ ಇರು.
ಐಕೆದ ವಿಡಿಯೋ ಅನ್ಪಣಿತ್ತೆ ಮೂಲ್
ನನ್ನ ವಿಡಿಯೋಗೆ ಜನ ಇಜ್ಜತೆ ಮೇರೆಗೆ.
ಎಂಗುಲ್ ನನ್ನ ಆಟಿ ನನ್ನ ಆಟಿಲ್ದ ನನ್ನ ಆಟಿಲ್ದ ಎಂಕಲ್ನ ಅಟಿಲ್ದ ಶುರು ಆಗ್ಬಿಡು.
ವಿಡಿಯೋ ಕಾಲ್
ಮೋಲ್ ಪೋಯ್ ಬುಕುಲ್ ಪೋಯ್ ಬಾಕ ಎಂಕ್ಲಿ ಅಟಿಲ್ದ ಸೀಸನ್ ಸ್ಟಾರ್ಟ್. ಆ ವಾರ್ನಾಕೇರ್ ವಾರ್ನಾಕೇರ್
ಚಾಪಡೆ ಪೋಲೆ ಈತ್ ಲಗೇಜ್.
ಚಲೋ ಊಟ ವಿಡಿಯೋ ಬರ್ಪಡ.
ಆಮೇಲೆ ಪ ಪಚ್ಚ ಬಾವುಟ ಬೀಜೇರ್
ಎಂಚಾನ ಕೊಡ್ತೀಯನ ಬೋಡಿಗೆ.
ಹೆವೇ ಬೋಲ್ ಬೋಡಿನ ಹೆವೇ ಹೆವೇ ಬೋಡಿನ ಆಂಡ್ ಮೂಜಿ ವಾರ್ನಾಕೇರ್
ರೋಡ್ ತೂತಿದ್ದ.
ಇತ್ತ ಮೂವಾಪುಂಡು
ಕೈ ಅಂಜೋ ತೂಲೆಗೆ.
ಕೈ ಕಟ್ಟೊಚ್ಚ ಮೂವಾಂಡು. Bye bye
Bye
Bye bye bye.
Bye.
bye
ಬುಲ್ತಾಲ್ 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 ಬುಲ್ತಾಲ್.
ಬೊಂಬೈ ತಗಲು ಬಿದಾಡಿಯರ್ ಬುಲಿ ಬಚ್ಚಿ ಬುಲಿ ಬಚ್ಚಿ
ಬಾಯ್ ಬಾಯ್ bye.
bye Bye bye
boy ಮನ್ಪ್ಲಿ boy ಮನ್ಪ್ಲಿ.
bye bye.
ಬೊಂಬೈದಲ್ಲಿ ಕಡುಪುಡಿಯ
ಅಲ್ಲೇ ಪುಲಿ ಪುಲಿ ಮೇರಿ.
ಎವೇ ಬುಲಿ ಬುಡ ಸಿಂಚಿ ಅಲ್ಲೇ ಬುಲಿ ಪುಡಿಗೆ ಏವೇ ಬುಲಿ ಪುಡಿ
ಅಲ್ಲ ಫೈವ್ ತೌಸಂಡ್ ಇತ್ತಲ್ಲ ಶ್ಯಾ ಫೋನ್ ಅಲ್ಲ ಫೈವ್ ತೌಸಂಡ್ ಇತ್ತು ನಿತ್ತಲ್ಲ ಬಾಯ್ ಮಂತು.
ಆಂಡ್ ಹಾ ಮಲ್ಲೇಜಿ
ಅಲ್ಲ
ಆ ಲಾಸ್ಟ್
ಅಲ್ಲ ಅಲ್ಲೇ
ಅಲ್ಲೇ ಬಾಯ್ ಬಂತಂದಿಲ್ಲೇರ್.
ಪಾಪ.
ಬಯ್ಯ ಮೋಟ ಬಾಲ್ತದಿಲ್ಲ.
ಆ ಬಕ್ಕ ಜೆಪ್ಪೆರತ
ಬರ್ತಾವೆ ಕೈ ಪೋಯಿನ.
ಸರಿ ಡಿ
ಪೊಲೀಸ್ತಾರ್ ಪೋಯ್ ಪೋಯ್.
ಪೋಯ್ ಎತ್ತೊಂಜಿ ಎಂಡ್ ಬರಡು ಎಂಡ್
ಟಿಕೆಟ್ ಉಂಟು ದಾಯಿ ಪೋಡಿ ಪುಡಿ.
ಗಾಡಿಡ್ ಪೋಯಿ ಗಾಡಿಡ್.
ಎಂಕುಲು ಪಿದಾರ್ದ ಪೋಂದಿಲ್ಲ.
ಪ್ಲಾಟ್ಫಾರ್ಮ್ ಟಿಕೆಟ್ ಉಂಟು.
ಏವೇ
ಏ ಎಲ್ಲ ಡಿಕ್ಕಿಲು.
ಅಲ್ಲ ಅಲ್ಲ ದಂಟದ ಬೂರೊಚ್ಚಿನಲ್ಲ ಅದು ವಾ ಪುಲಿ ಪಡಾರು.
ಮೊಬೈಲ್ ಹಾಕ್ಲಿಕ್ಕೆ ಹೋಗ್ತಾರಲ್ಲ.
ಮುಕ್ಕಲ ರಜ್ಜರಡು ಪುಲಿ ಪುಲೇಟ್ ಆಯ್ತು ಬಾರೆ. ಎಂಗ್ಲಾಂಡಿ ಬುಡ್ದು ಪೋಂದಿಲ್ಲ.
ಆ ಪೂರ ಬಂದ್ ಮಂತದ್ದು ಅಗರ್ ಪೂರ ಕಟ್ಟಿದಿರ್. ಸೊ ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. ಬಾಯ್.
ಕ್ಲೀನ್.
ಆಲೋಟ್ ಬೈನ್ಯಾ
ಬಲದೆ ಬಲದೆ.
ನನ್ನ ಫುಲ್ ತಿರ್ಗ್ಯಾರೆಗೆ ಒಂಜಿ ತಿಂಗಳು ಏರ್ಲ ಏರ್ಲ ಜೇರಲ್ಲ.
ಹಲೋ, ಇಂದ ಕಾಲ್ ಬತ್ತು ನಾತು ಬೇಗ ಮಮ್ಮಿನ.
ನನ್ನ ಫುಲ್ ಅಟಿಲ್ದ
ಎಲ್ಲ ವಿಡಿಯೋ ಕಾಲ್ ಬಂತ ಜನ್ಮನ್ಪ್ಲೆ ವಿಡಿಯೋ ಅನ್ಪ್ಲೆ ಎತ್ತದಾಕ.
ಹಲೋ, ದಾದೆ ಎಂಕುಲೊಂದು ಕುಂಪಲಗೆತ್ತಿಯ
ಎತ್ತದ ಇವಾಗ.
ವಿಡಿಯೋ ಕಾಲ್ ಬಂದ ಐನು ವಿಡಿಯೋ ಎತ್ತದೆ.
ಹಾ
ದಾಯ್ಗ್
ಆ ಅವು ಪಜನ ಅಂದ ಪಂಡ
ಸಿಗ್ನಲ್ ಅಲ್ದ.
ಹಾ, ನಾದಕ್ಕೆ
ಮೆಲ್ಲ ಬೋದುಂಡಿಗೆ.
ಬೊಕ ಇಂಚ ರಡ್ಡು ಗಂಟೆಗೆ.
ವಿಡಿಯೋ ಇಷ್ಟ ಆದಿತ್ತನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ,
ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮನ್ಪ್ಲೆ. ಏ ಒಂಜಿ ಬಾಯ್ ಬಾಯ್ ಬನ್ಲೆ ಮಾರ್ರೆ.
ಬಾಯ್ ಬಾಯ್
ಓ ಬಾಯ್ ಬಾಯ್. ಆರ ಆಮೇರ್ದು ಬಾಯ್ ಬಾಯ್ ಬಂತೊಂದಿಲ್ಲ.
ಬಾಯ್.
ಬಾಯ್.
ಬಾಯ್ ಬಾಯ್ ಬಾಯ್. ಎಂಗ್ಲ ಮಾತೇರ್ನಲ್ಲ ಗಾಡಿ ಮೂಲೆ ರಜ್ಜಲ್ಲ ಒಟ್ಟೊಟ್ಟಿಗೆ ದೀತ ಅಕ್ಲೆಲ್ಲ ಗೊತ್ತಿಜ್ಜಿ, ಎಂಗ್ಲೆಲ್ಲ ಗೊತ್ತಿಜ್ಜಿ, ಒಟ್ಟೊಟ್ಟಿಗೆ ಉಂಟು.